ಯೂರಿಯಾ ರಸಗೊಬ್ಬರ ಕೊರತೆ ಸಮಸ್ಯೆ ಇನ್ನೂ ಕೂಡ ಬಗೆಹರಿದಿಲ್ಲ. ಸಮರ್ಪಕ ರಸಗೊಬ್ಬರ ಸಿಗದೆ ರೈತರು ಪರದಾಡ್ತಾ ಇರುವಂಥ ಘಟನೆ ಗದಗದಲ್ಲಿ ನಡೆದಿದೆ. ನಗರದ ನಾಮ ಜೋಶಿ ರಸ್ತೆಯ ಅಗ್ರೋ ಕೇಂದ್ರಗಳ ಮುಂದೆ ಸಾಕಷ್ಟು ರೈತರು ಗೊಬ್ಬರಕ್ಕಾಗಿ ಜಮಾವಣೆಗೊಂಡಿದ್ರು. ಒಂದು ಅಂಗಡಿಯವರು ಒಂದು ದಿನಕ್ಕೆ 100 ಜನರಿಗೆ ಮಾತ್ರ ಗೊಬ್ಬರದ ಚೀಟಿಯನ್ನು ವಿತರಣೆ ಮಾಡ್ತಾರೆ. ಮೊದಲು ಚೀಟಿ ಪಡೆಯೋಕೆ ಪೊಲೀಸರ ಸರ್ಪಗಾವಲಿನಲ್ಲಿ ನಸುಕಿನ ಜಾವದಿಂದ ಕ್ಯೂ ನಿಲ್ಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಹೋಗಿ ನಿಲ್ಬೇಕು. ನಂತರ ನಂಬರ್ ಪ್ರಕಾರ ಗೊಬ್ಬರ ತೆಗೆದುಕೊಂಡು ಹೋಗುವ ಸಿಸ್ಟಮ್ ಇಲ್ಲಿದೆ. ಸಾಕಷ್ಟು ಮಳೆಯಾಗಿದ್ದು ರೈತರಿಗೆ ಯೂರಿಯಾ ಗೊಬ್ಬರದ ಅವಶ್ಯಕತೆ ಇದೆ. ಜಿಲ್ಲೆಯ ಲಕ್ಷ್ಮೇಶ್ವರ ಹಾಗೆಯೇ ಮುಂಡರಗಿ, ಡಂಬಳ, ಶಿರಹಟ್ಟಿ, ಗಜೇಂದ್ರಗಡ ಪಟ್ಟಣ ಸೇರಿದಂತೆ ಅನೇಕ ಅಗ್ರೋ ಕೇಂದ್ರಗಳಲ್ಲಿ ರೈತರು ಬೆಳಿಗ್ಗೆಯಿಂದ ಕ್ಯೂ ನಿಲ್ಬೇಕಾಗಿದೆ. ಒಬ್ಬ ರೈತನಿಗೆ 3 ಚೀಲ ಯೂರಿಯಾ ರಸಗೊಬ್ಬರ ಮಾತ್ರ ವಿತರಣೆ ಮಾಡ್ತಾ ಇದ್ದಾರಂತೆ. ಇದರಿಂದ ರೈತರು ಮತ್ತಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೆಳಗಿನ ಜಾವದಿಂದ ಸರತಿ ಸಾಲಲ್ಲಿ ನಿಂತರೂ ರಸಗೊಬ್ಬರ ಸಿಗ್ತಾ ಇಲ್ಲ ಅಂತೇಳಿ ರೈತರು ಕಂಗಾಲಾಗಿದ್ದಾರೆ. ಈ ವೇಳೆ ಸರ್ಕಾರ, ಜಿಲ್ಲಾಡಳಿತದ ವಿರುದ್ಧ ಅನ್ನದಾತರು ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಅಗ್ರೋ ಕೇಂದ್ರಗಳ ಬಳಿ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಂಡಿದ್ದು ಪರಿಸ್ಥಿತಿಯನ್ನು ನಿಯಂತ್ರಿಸೋಕೆ ಪೊಲೀಸರು ಹರಸಾಹಸ ಪಡಬೇಕಾದಂಥ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಯೂರಿಯಾ ರಸಗೊಬ್ಬರಕ್ಕಾಗಿ ಯಾವ ರೀತಿಯಾಗಿ ಜನ ಪರದಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನೀವಿಲ್ಲಿ ನೋಡ್ತಾ ಇರಬಹುದು.